ಪ್ರೀತಿಯ ವೀಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ಕೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂತಹ ಕನ್ನಡ ಸೆವೆನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಪರೀಕ್ಷೆ ಎಂದರೆ ಹೆದರಿಕೆನಾ, ಭಯನಾ? ಅಲ್ಲ, ಅಭಯ. ಬುದ್ಧಿವಂತರಿಗೆ ಪರೀಕ್ಷೆ ಒಂದು ಲೆಕ್ಕವೇ ಎಂಬ ಮಾತು ಕೇಳಿದ್ದೇವೆ. ವಿಷಯ ಜ್ಞಾನ ತಿಳಿದ ಬುದ್ಧಿವಂತರಿಗೆ ಪರೀಕ್ಷೆ ಯಾವ ಲೆಕ್ಕವೂ ಅಲ್ಲ ಎಂಬ ಮಾತನ್ನು ಕೇಳಿದ್ದೇವೆ. ಆದರೆ ಪರೀಕ್ಷೆ ಎಂಬ ಮಾತನ್ನು ಕೇಳಿದಾಗ ಅನೇಕ ವಿದ್ಯಾರ್ಥಿಗಳು ಕುಗ್ಗಿ ಹೋಗುತ್ತಾರೆ. ಅವರ ಪರೀಕ್ಷೆಯ ಮನಸ್ಥಿತಿ ದುರ್ಬಲವಾಗಿರುತ್ತದೆ. ಅವರಿಗೆ ಪರೀಕ್ಷೆಯ ಮಹತ್ವ ತಿಳಿದಿರುವುದಿಲ್ಲ. ಇಲ್ಲಿ ಪ್ರತಿ ಬಾರಿಯೂ ಒಂದು ಪ್ರಶ್ನೆ ಉದ್ಭವಿಸುತ್ತದೆ, ಪರೀಕ್ಷೆ ಮುಖ್ಯವೇ? ಹೌದು, ಪರೀಕ್ಷೆ ಅತ್ಯಂತ ಮುಖ್ಯ. ಹೇಗೆ ಎಂಬುದನ್ನು ನಾನು ನಿಮಗೆ ತಿಳಿಸುತ್ತೇನೆ. ಪರೀಕ್ಷೆಯು ಎಲ್ಲ ವಿದ್ಯಾರ್ಥಿಗಳ ಬೆಳವಣಿಗೆಯ ಒಂದು ಭಾಗವಾಗಿದೆ. ಅವು ಜ್ಞಾನ ಮತ್ತು ಸಾಮರ್ಥ್ಯ ಪರೀಕ್ಷೆಗೆ ಅತ್ಯಗತ್ಯ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಮೌಖಿಕ ಮತ್ತು ಲಿಖಿತ ಪರೀಕ್ಷೆಗಳನ್ನು ನೀಡುತ್ತಾರೆ. ಪರೀಕ್ಷೆ ಅನಗತ್ಯ ಎಂಬ ತಪ್ಪು ನಂಬಿಕೆ ಅವರಲ್ಲಿದೆ. ಆದರೆ ಅವರು ವಿವರವಾಗಿ ಅಥವಾ ಸಕಾರಾತ್ಮಕವಾಗಿ ರೀತಿಯಲ್ಲಿ ಯೋಚಿಸಿ ಪ್ರಯತ್ನಿಸಿದರೆ ಪರೀಕ್ಷೆಗಳ ಪ್ರಯೋಜನಗಳನ್ನು ಅವರು ಅರ್ಥ ಮಾಡಿಕೊಳ್ಳಬಹುದು. ಪರೀಕ್ಷೆಯ ಮಹತ್ವ: ಒಂದು, ಆತ್ಮವಿಶ್ವಾಸ. ಎರಡು, ಸ್ಪರ್ಧಾತ್ಮಕತೆ. ಮೂರು, ಸ್ವಯಂ ಮೌಲ್ಯಮಾಪನ. ನಾಲ್ಕು, ನಿರಂತರ ಕಲಿಕೆ ಮತ್ತು ಸಾಧನೆ. ಐದು, ಕಲಿಕೆ. ಆರು, ವಿದ್ಯಾರ್ಥಿ ವೇತನ. ಏಳು, ಬೋಧನೆಗೆ ಸುಲಭವಾದ ತೀರ್ಪು. ಪರೀಕ್ಷೆಯ ಪೂರ್ವ ಸಿದ್ಧತೆ ಹೇಗಿರಬೇಕು? ಪರೀಕ್ಷೆಯನ್ನು ಸುಲಭ ಮಾಡಿಕೊಳ್ಳುವುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಏಕಾಗ್ರತೆ, ಎರಡನೆಯದು ಆಸಕ್ತಿ, ಮೂರನೆಯದು ಹೊಸ ತಂತ್ರಗಳ ಬಳಕೆ, ನಾಲ್ಕನೆಯದು ಹಳೆ ಪ್ರಶ್ನೆ ಪತ್ರಿಕೆ ಪರಿಶೀಲಿಸಿಕೊಳ್ಳುವುದು, ಐದನೆಯದಾಗಿ ಪೋಷಕರ ಒತ್ತಡ ನಿಲ್ಲಿಸಬೇಕು, ಆರನೆಯದಾಗಿ ಕುಟುಂಬ ಸಮಸ್ಯೆಯಿಂದ ದೂರವಿರಬೇಕು, ಏಳನೆಯದಾಗಿ ಪರೀಕ್ಷೆ ಒಂದು ಗೇಮ್ ಆಟವಿದ್ದಂತೆ ಎಂದು ತಿಳಿದುಕೊಳ್ಳಬೇಕು, ಎಂಟನೆಯದಾಗಿ ಚಂಚಲ ಮನಸ್ಸನ್ನು ಜಾಗೃತವಾಗಿ ನಿರ್ವಹಿಸಿಕೊಳ್ಳಬೇಕು, ಒಂಬತ್ತನೇ ಅಂಶ ವಿಷಯವಸ್ತು ಸಂಗ್ರಹಣೆ ಮಾಡಿಕೊಳ್ಳಬೇಕು, ಹತ್ತನೆಯ ಅಂಶ ನಿರಂತರ ಓದುವಿಕೆಯಲ್ಲಿ ತಲ್ಲೀನನಾಗಬೇಕು. ಎಲ್ಲ ಪರೀಕ್ಷಾರ್ಥಿಗಳಿಗೆ ನಿಮ್ಮ ಪರೀಕ್ಷೆಗೆ ನಮ್ಮ ಕಡೆಯಿಂದ ಶುಭವಾಗಲಿ. All the best. ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭವಾಗಲಿ. ನಿಮ್ಮ ಜೀವನದ ಮೊದಲ ಹಂತ ಈ ಒಂದು ಹತ್ತನೇ ತರಗತಿಯ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ಎಲ್ಲರೂ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಮುಂದಿನ ಭವಿಷ್ಯಕ್ಕೆ ನಿಮಗೆ ದೇವರು ಮುಂದುವರಿಸಲಿ ಅಂತೇಳಿ ನನ್ನ ಕಡೆಯಿಂದ ನಿಮಗೆ ಆಲ್ the best.